ಚಿತ್ರದುರ್ಗ ಶಾಖೆ ನಿಕಲ ವತಿಯಿಂದ ನೌಕರರ ಪ್ರಮುಖ ಬೇಡಿಕೆಗಳು ಮಾನ್ಯ ರಾಜ್ಯಾಧ್ಯಕ್ಷರನ್ನು ನಿರ್ದೇಶನದಂತೆ ದಿನಾಂಕ ಹನ್ನೆರಡು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಿಂದ ಯಾವುದೇ ಕೆಲಸ ಕಾರ್ಯಗಳನ್ನು ಸ್ಥಗಿತಗೊಳಿಸದೆ ಸಾರ್ವಜನಿಕರು ತೊಂದರೆ ಉಂಟಾಗದಂತೆ ನಿರ್ದಿಷ್ಟದವರೆಗೆ ಬಲತೋಳಿಗೆ ಕಪ್ಪು ಬಟ್ಟೆ ಧರಿಸಿ ಹೋರಾಟ ನಡೆಸಲು ನಿರ್ದೇಶನ ನೀಡಿದ್ದು ಅದರಂತೆ ದಿನಾಂಕ ಹನ್ನೆರಡು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಿಂದ ಹಿಡ್ಕೊಂಡು ಇಪ್ಪತ್ತಾರು ಐದು ಎರಡು ಸಾವಿರದ ಇಪ್ಪತ್ತೈದರವರೆಗೆ ನಲವತ್ತೈದು ದೇಶಗಳ ಒಂದು ಮನವಿಯನ್ನು ಮಾನ್ಯ ಸರ್ಕಾರಕ್ಕೆ ಈಗಾಗಲೇ ಸಲ್ಲಿಸಲಾಗಿತ್ತು ಅದರಲ್ಲಿ ಹಂತ ಹಂತವಾಗಿ ಹೋರಾಟ ಮಾಡಲು ನಮ್ಮ ಸಂಘದಿಂದ ನಿರ್ದೇಶನ ನೀಡುತ್ತಾರೆ ಯಾವುದೇ ಸಾರ್ವಜನಿಕ ತೊಂದರೆ ಆಗದ ರೀತಿಯಲ್ಲಿ ಈ ಒಂದು ಹೋರಾಟ ನಡೆಸಲಾಗುವುದು ದಿನಾಂಕ ಇಪ್ಪತ್ತು ಆರು ಐದು ಎರಡು ಸಾವಿರ ಇಪ್ಪತ್ತೈದರಿಂದ ನಲವತ್ತೈದು ದಿವಸಗಳ ಗಡುವು ಮುಕ್ತಾಯ ಆದ ನಂತರ ಕೇಂದ್ರ ಸಂಘದಿಂದ ನಮಗೆ ನಿರ್ದೇಶನ ಯಾವ ರೀತಿ ಬರುತ್ತೆ ಆ ರೀತಿ ನಾವು ಮುಂದಿನ ಹೋರಾಟಗಳನ್ನು ಪ್ರಮುಖವಾಗಿ ಕರ್ನಾಟಕ ರಾಜ್ಯ ಪೋರ್ಟ್ ನೌಕರ ತಂಡ ಯಾಕೆ ನಾವು ರಾಜ್ಯ ಸರ್ಕಾರಿ ನೌಕರದಾರಂತ ಇಲ್ಲಿವರೆಗೂ ಯಾವುದೇ ಕರೆಯಿಂದ ಘೋಷಣೆ ಮಾಡಬೇಕು ಎನ್ ಪಿ ಎಸ್ ರದ್ದು ಮಾಡಿ ಎಲ್ಲ ತಯಾರಿ ಮತ್ತು ನೀರು ಸರ್ವ ಸಿಬ್ಬಂದಿ ರೋಡರ್ಸು ಕ್ಲೀನರ್ಸು ಹಾಗೂ ಗುತ್ತಿಗೆ ನೌಕರದಾರರು ಎಲ್ಲ ಬೇಡಿಕೆಗಳನ್ನು ಬೇಡಿಕೆ ಪ್ರಮುಖವಾಗಿ ಎಸ್ ಎಫ್ ಸಿ ಒಪ್ಪಂದ ನಮಗೆ ಗ್ರ್ಯಾಂಡ್ ಪದ್ಧತಿ ಎಲ್ಲಿಯವರೆಗೂ ಆದರೆ ಈಗ ಸ್ಥಳೀಯ ನಿಧಿಯಿಂದ ತಗೋದಂಥ ಒಂದು ಆದೇಶ ಮಾಡಿರ್ತಾನೆ ಆದ ಕಾರಣ ನಮ್ಮ ನ್ಯಾಯಸಮ್ಮತ ಬೇಡಿಕೆಗಳ ಬಗ್ಗೆ ಮಾನ್ಯ ಸರ್ಕಾರಕ್ಕೆ ಈ ನಾವು ನಲವತ್ತೈದು ದಿವಸ ಕೇಂದ್ರ ಸರ್ಕಾರದಿಂದ ಕೇಂದ್ರ ನಮ್ಮ ಸದ್ಯತ್ವದಿಂದ ನೀಡಲಾಗಿದೆ ಇದರ ಅಂಗವಾಗಿ ಆ ದಿನಾಂಕ ಹನ್ನೆರಡು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಿಂದ ತಪ್ಪು ಬಟ್ಟಿಯನ್ನು ಧರಿಸಿಕೊಂಡು ನಾವು ಗೋಸ್ಕರ ಪ್ರಾರಂಭಿಸಿದ್ವಿ ದಿನಾಂಕ ಇಪ್ಪತ್ತೊಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತ್ಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಮಾನ್ಯ ಶಾಸಕರಿಗೆ ಸಂಸದರಿಗೆ ಸಚಿವರಿಗೆ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮತ್ತು ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಬರೋಲಾರ್ ಸಾಹೇಬರಿಗೆ ಅಧ್ಯಕ್ಷರಿಗೆ ಹಾಗೂ ಪೌರಾಯುಕ್ತರಿಗೆ ಬೇಡಿಕೆಗಳು ಈಡೇ ಈಡೇರಿಕೆ ಬಗ್ಗೆ ಮನವಿ ಪತ್ರ ಬಳಸಲಾಗುವುದು ಅದೇ ರೀತಿ ದಿನಾಂಕ ಇಪ್ಪತ್ತೆಂಟು ನಾಲ್ಕು ಎರಡು ಸಾವಿರ ಇಪ್ಪತ್ತೈದರಿಂದ ರಾಜ್ಯಾದ್ಯಂತ ಎಲ್ಲ ನಗರ ಸಿಗೂ ಪಟ್ಟಣ ಪ್ರದೇಶಗಳ ಪ್ರಮುಖ ಬೀದಿಗಳಲ್ಲಿ ಏಕಕಾಲದಲ್ಲಿ ನಮ್ಮ ಬೇಡಿಕೆಗಳ ಅಸ್ತ ಅಸ್ತವಾಗಿಯೇ ಸಂಜೆ ವೇಳೆ ಪಂಜಿನ ಮೆರವಣಿಗೆ ಮಾಡಲಾಗುತ್ತೆ కర్ణాటక రాజ్య పౌర సేవ నౌక సంఘట ఎల్లివరగ ಐದು ಎರಡು ಸಾವಿರದ ಇಪ್ಪತ್ತೈದರಿಂದ ಐದು ಐದು ಎರಡು ಸಾವಿರದ ಇಪ್ಪತ್ತೈದರವರೆಗೆ ರಾಜ್ಯಾದ್ಯಂತ ಇರುವ ಎಲ್ಲ ರೈತ ಹಿಂದುಳಿದ ಕನ್ನಡ ಪರ ಸಂಘಟನೆಗಳ ಮುಖಂಡರೊಂದಿಗೆ ಚರ್ಚಿಸಿ ನಮ್ಮ ಮುಂದಿನ ಅವಧಿ ಮುಸ್ಕರಣದ ಬಗ್ಗೆ ಬೆಂಬಲ ಪೂರ್ವರು ಹಾಗೂ ಪ್ರಸ್ತುತ ಪೋಷಕರೂ ಸಾರ್ವಜನಿಕರಿಗೆ ನಮ್ಮ ನ್ಯಾಯತ್ವ ಮತ್ತು ಬೇಡಿಕೆಗಳ ಬಗ್ಗೆ ಮನವರಿಕೆ ಮಾಡಿ ಸಾರ್ವಜನಿಕ ಕಾರ್ಮಿಕರು ಬಲಪೂರ್ವ ಅದರ ರೀತಿಯ ಒಂಬತ್ತು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಮತ್ತೆ ಒಗ್ಗಾಯಿಸಿ ಕಮಟ್ಟಿ ಚಳವಳಿ ಮಾಡಲಾಗುತ್ತದೆ ದಿನಾಂಕ ಒಂಬತ್ತೈದು ಎರಡು ಸಾವಿರ ಇಪ್ಪತ್ತೈದು ಅದೇ ರೀತಿ ದಿನಾಂಕ ಹದಿನೈದು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಜಿಲ್ಲಾ ವ್ಯಾಪ್ತಿ ಎಲ್ಲ ನಗರಸರ ಸಭೆ ಪಟ್ಟಣ ಪಂಚಾಯಿತಿ ಶಾಖಾ ವಿಭಾಗ ಮಟ್ಟದ ಪದಾಧಿಕಾರಿಗಳು ಮತ್ತು ಜಿಲ್ಲಾಧಿಕ ಜಿಲ್ಲಾಧ್ಯಕ್ಷರು ಜಿಲ್ಲಾ ಪದಾಧಿಕಾರಿಗಳು ನೇತೃತ್ವದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮತ್ತೊಮ್ಮೆ ನೆನಪೋಲೆ ನೀಡಿ ಅಂದೇ ಮಾನ್ಯ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಸಾಂಕೇತಿಕ ಧರಣಿ ನಡೆಸುವುದು ದಿನಾಂಕ ಇಪ್ಪತ್ತು ಐದು ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತು ಮೂರು ಐದು ಎರಡು ಸಾವಿರ ಇಪ್ಪತ್ತೈದರವರೆಗೆ ಸ್ಥಳೀಯ ಸಮಿತಿ ಹಂತದಲ್ಲಿ ಸಾರ್ವಜನಿಕ ಸಮಿತಿ ಹಂತದಲ್ಲಿ ವಿವಿಧ ರೀತಿಯ ಹೋರಾಟವನ್ನು ಹಮ್ಮಿಕೊಳ್ಳಲಾಗುವುದು ದಿನಾಂಕ ಇಪ್ಪತ್ತಾರು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಒಂದು ದಿನ ಸಾಂಕೇತಿಕವಾಗಿ ರಾಜ್ಯಾದ್ಯಂತ ಎಲ್ಲ ನಗರ ನಗರಸಭಾವ ಸಂಸ್ಥೆಗಳಲ್ಲಿ ಅನೇಕ ಸ್ಥಗಿತಗೊಳಿಸಿ ಸ್ಥಿರನ್ನು ಕೊಡಲಾಗುತ್ತೆ ಈ ರೀತಿ ನಮ್ಮ ಪೌರಸೇವ ನೌಕರರ ಸಂಘದ ಬೇಡಿಕೆಗಳ ಬಗ್ಗೆ ಮಾನ್ಯ ಸರ್ಕಾರಕ್ಕೆ ಈಗಾಗಲೇ ಅನಿಲ ಸಲ್ಲಿಸಿ ಅದರಂತೆ ನಾವು ಶಾಂತಿಯುತವಾಗಿ ಧರಣಿ ನಡೆಸಿ ಯಾವುದೇ ರೀತಿ ಸಾರಿಗೆ ತೊಂದರೆ ಆಗೋ ರೀತಿಯಲ್ಲಿ ಈ ಒಂದು ಮುರ್ಕೋರನ್ನು ನಡೆಸಿ ಅಂತ ಏನು ತಪ್ಪು